ಭಗೀರಥ ಮಹರ್ಷಿಗಳು ತಮ್ಮ ಕಠೋರ ತಪಸ್ಸಿನ ಮೂಲಕ ಬ್ರಹ್ಮದೇವ ಹಾಗೂ ಪರಮಾತ್ಮನನ್ನ ಮೆಚ್ಚಿಸಿ ಗಂಗಾ ಮಾತೆಯನ್ನ ಧರೆಗೆ ಕರೆತಂದರು. ಅವರಂತೆಯೇ ಪ್ರಾಮಾಣಿಕ ಪ್ರಯತ್ನ ಮಾಡಿದಾಗ ಏನಾದರೂ ಸಾಧಿಸಲು ಸಾಧ್ಯವಾಗುತ್ತದೆ ಎಂದು ತಾಲೂಕು ಪಂಚಾಯತ್ ಇಒ ಶಶಿಧರ್ ಹೇಳಿದ್ದಾರೆ. ನಗರದ ತಾಲೂಕು ಕಚೇರಿ ಸಭಾಂಗಣದಲ್ಲಿ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ಹಾಗೂ ಉಪ್ಪಾರ ಸಮುದಾಯದ ಸಂಯುಕ್ತಾಶ್ರಯದಲ್ಲಿ ಏರ್ಪಡಿಸಲಾಗಿದ್ದ ಮಹರ್ಷಿ ಶ್ರೀ ಭಗೀರಥ ಜಯಂತ್ಯೋತ್ಸವ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ಜೀವನದಲ್ಲಿ ಅಸಾಧ್ಯವಾದುದು ಯಾವುದೂ ಇಲ್ಲ. ಆದ್ದರಿಂದ ನಿಮ್ಮ ನಿತ್ಯ ಜೀವನದಲ್ಲಿ ಮೊದಲು ಪ್ರಯತ್ನ ಪಡಬೇಕು, ನಂತರ ಯಶಸ್ಸು ತಾನಾಗಿಯೇ ಒಲಿದು ಬರುತ್ತದೆ. ಪ್ರಸ್ತುತ ಸಮಾಜದಲ್ಲಿ ಶಿಕ್ಷಣಕ್ಕೆ ಹೆಚ್ಚಿನ ಮಹತ್ವವಿದೆ. ಶಿಕ್ಷಣ ಇಲ್ಲದ ಕುಟುಂಬ ಅಂಧಕಾರದಲ್ಲಿರುತ್ತದೆ. ಹಾಗಾಗಿ ಪ್ರತಿಯೊಬ್ಬರೂ ತಮ್ಮ ಮಕ್ಕಳಿಗೆ ಶಿಕ್ಷಣ ಕೊಡಿಸಬೇಕು. ಶಿಕ್ಷಣದಿಂದ ಮಾತ್ರ ಆರ್ಥಿಕ, ಸಾಮಾಜಿಕವಾಗಿ ಪ್ರಗತಿ ಸಾಧಿಸಬಹುದು ಎಂದು ತಿಳಿಸಿದ್ದಾರೆ. ಶಿಕ್ಷಕ ಎಸ್ ಟಿ ತಿಪ್ಪೇಸ್ವಾಮಿ ವಿಶೇಷ ಉಪನ್ಯಾಸ ನೀಡುತ್ತಾ, ಗಂಗಾ ಗೌರಿ ಮಹಾರಾಜನ ಪುತ್ರನಾದ ಭಗೀರಥ ಮಹರ್ಷಿಗಳು ತನ್ನ ಅರವತ್ತು ಜನ ತಾತಂದಿರ ಮೋಕ್ಷಕ್ಕಾಗಿ ಪಂಚಾಗ್ನಿ ತಪಸ್ಸು ಮಾಡಿ ಬ್ರಹ್ಮದೇವನನ್ನ ಒಲಿಸಿಕೊಳ್ಳುತ್ತಾರೆ. ನಂತರ ಬ್ರಹ್ಮದೇವನ ಸಲಹೆಯಂತೆ ಮತ್ತೆ ಕಠೋರ ತಪಸ್ಸನ್ನ ಆಚರಿಸುವ ಮೂಲಕ ಪರಶಿವನನ್ನ ಮೆಚ್ಚಿಸಿ ಗಂಗಾಮಾತೆಯನ್ನ ಧರೆಗೆ ಕರೆತರುತ್ತಾರೆ. ಹೀಗಾಗಿ ಯಾವುದೇ ಕೆಲಸ ಮಾಡುವಾಗ ಅಥವಾ ಮಾಡಿದಾಗ ಭಾಗೀರಥನಂತೆ ಪ್ರಯತ್ನ ಮಾಡು, ನೀನು ಮಾಡಿದ್ದು ಭಗೀರಥ ಪ್ರಯತ್ನ ಎಂಬುದಾಗಿ ಹಿರಿಯರು ಪ್ರೋತ್ಸಾಹಿಸುತ್ತಾರೆ. ಭಗೀರಥ ಮಹರ್ಷಿಗಳ ಕುಲವಂಶಸ್ಥರನ್ನ ಕರ್ನಾಟಕದಲ್ಲಿ ಉಪ್ಪಾರ, ಭಾರತದಲ್ಲಿ ಹಾಗೂ ಉತ್ತರ ಭಾರತದಲ್ಲಿ ಲೋನಾರ, ಆಂಧ್ರಪ್ರದೇಶದಲ್ಲಿ ಸಗರ, ಸಾಗರ ಮುಂತಾದ ಹೆಸರುಗಳಿಂದ ಕರೆಯುತ್ತಾರೆ ಎಂದು ಹೇಳಿದ್ದಾರೆ.
ಈ ಸುಸಂದರ್ಭ ಗಂಗಾ ಸಪ್ತಮಿ ದಿನ.
ನಗರಸಭೆ ಅಧ್ಯಕ್ಷೆ ಮಂಜುಳಾ, ಉಪಾಧ್ಯಕ್ಷೆ ಕವಿತಾ ಬೋರಯ್ಯ ಮಾತನಾಡಿದರು. ಜಯಂತಿ ಕಾರ್ಯಕ್ರಮದಲ್ಲಿ ಗೈರು ಹಾಜರಾದ ಅಧಿಕಾರಿಗಳಿಗೆ ಶೋಕಾಸ್ ನೋಟಿಸ್ ಜಾರಿ ಮಾಡುವಂತೆ ತಹಶೀಲ್ದಾರ್ ರೆಹಾನ್ ಪಾಷಾ ಶಿರಸ್ತೇದಾರ್ಗೆ ತಾಕೀತು ಮಾಡಿದರು.
ಈ ಸುದಿನ ನಾವೆಲ್ಲ ಇಲ್ಲಿ ಸೇರಲಿಕ್ಕೆ
ಸ್ಥಾಯಿ ಸಮಿತಿ ಅಧ್ಯಕ್ಷ ಮಲ್ಲಿಕಾರ್ಜುನ್, ಸದಸ್ಯರಾದ ಸುಮಾ ಭರಮಯ್ಯ, ರಾಘವೇಂದ್ರ, ನೇತಾಜಿ ಪ್ರಸನ್ನ, ಉಪಾಧ್ಯಕ್ಷೆ ಮಂಗಳ, ಸದಸ್ಯೆ ಅನಿತಾ, ಉಪ್ಪಾರ ಸಂಘದ ತಾಲೂಕು ಅಧ್ಯಕ್ಷ ಹನುಮಂತಪ್ಪ, ಗೌರವ ಅಧ್ಯಕ್ಷ ಯಲ್ಲಪ್ಪ, ರಂಗನಾಥ, ರಂಗಸ್ವಾಮಿ,
ಕಾರಣೀಕರ್ತರು, ಸಾಧಕರಿಗೆ ಸ್ಫೂರ್ತಿಯಾದಂತಹ ರಾಜರ್ಷಿ ಶ್ರೀ ಭಗೀರಥ ಮಹರ್ಷಿಗಳಿಗೆ ನಮಿಸುತ್ತಾ,
ಗೋವಿಂದಪ್ಪ, ಪೌರಾಯುಕ್ತ ಜಗ್ಗಾರೆಡ್ಡಿ, ಶಿರಸ್ತೇದಾರ್ ಸದಾಶಿವಪ್ಪ ಹಾಗೂ ಸಮಾಜದ ಮುಖಂಡರು ಇತರರು ವಿವಿಧ ಸಾಧಕರಿಗೆ ಸನ್ಮಾನಿಸಿ ಗೌರವಿಸಲಾಯಿತು.
ಜಗದ್ಗುರು ಶ್ರೀ ಶ್ರೀ ಪುರುಷೋತ್ತಮಾನಂದಪುರಿ ಕಠಿಣ ಪರಿಶ್ರಮ ಮತ್ತು ಸಾಧನೆಗೆ ಮತ್ತೊಂದು ಹೆಸರೇ ಭಗೀರಥ. ನಮ್ಮ ತಾಲೂಕು ಇ ಒ ಸರ್ ಹೇಳಿದರು, ಛಲ, ಛಲಕ್ಕೆ ಮತ್ತೊಂದು ಹೆಸರು ಭಗೀರಥ ಅಂತ ಹೇಳಿದರು. ಅಂತಹ ಭಗೀರಥ ಮಹರ್ಷಿಯ ಜಯಂತಿಯ ಈ ಸುದಿನದಲ್ಲಿ ನಮ್ಮ ದೇಶ ಭಾರತ ಮತ್ತು ವಿಶ್ವದ ಯಾರೇ ಯಾವುದೇ ಒಂದು ಕಠಿಣವಾದ ಸಾಧನೆಯನ್ನು ಮಾಡಿದರೆ ಅವರಿಗೆ ಮೊಟ್ಟ ಮೊದಲ ಬಿರುದು ಕೊಡೋದು ಭಗೀರಥ. ಭಗೀರಥ ಎಂಬ ಬಿರುದು ಅವರಿಗೆ ನೀಡ್ತಾರೆ. ಅಂತಹ ಭಗೀರಥರು ನಮ್ಮೆಲ್ಲರಿಗೂ ಸ್ಫೂರ್ತಿ. ಭಗೀರಥ ಪ್ರಯತ್ನ ಎಂಬ ನುಡಿಯಲ್ಲಿ ಅವರ ಒಂದು ಸಂಕಲ್ಪ, ಪ್ರಯತ್ನಶೀಲತೆ, ಸಾಧನೆಯ.
ನೆಕ್ಸ್ಟ್ ನೆಕ್ಸ್ಟ್ ಇನ್ನೊಂದು ಸಲ ತಗೊಳ್ಳಿ, ಇನ್ನೊಂದು ಸಲ ತಗೊಳ್ಳಿ. ಕಳಿಸ್ತಾರೆ ಅವರು ಹೋಗ್ಬೇಕಾಗಿರೋದ್ರಿಂದ ಅವರಿಗೆ ಪ್ರಥಮವಾಗಿ ಸನ್ಮಾನಿಸಿ ಅವರಿಗೆ ಬೀಳ್ಕೊಡುಗೆಯನ್ನು ಕೊಡ್ತಾ ಇದ್ದಾರೆ ಸಮಾಜ ಬಾಂಧವರು. ಜೋರಾದ ಒಂದು ಚಪ್ಪಾಳೆಯನ್ನು ಹಾಕಿ. ನಮ್ಮ ತಾಲೂಕು ಕಾರ್ಯನಿರ್ವಹಣಾಧಿಕಾರಿಗಳು ಶಶಿಧರ್ ಸರ್ ಅವರಿಗೆ ಈ ಒಂದು ಭಗೀರಥ ಕಾರ್ಯಕ್ರಮದಲ್ಲಿ.
ಉಪ್ಪಾರ ಅಂದ್ರೆ ಯಾರು? ಯಾಕಂದ್ರೆ ಶೋಷಿತ ಸಮಾಜಗಳಲ್ಲಿ ಅತ್ಯಂತ ಚಿಕ್ಕದಾಗಿರ್ತಕ್ಕಂಥ ಒಂದು ಸಮಾಜ ಅಂತ ನಾವು ಕರಿತೀವಿ. ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ ಶೋಷಣೆಗೆ ಒಳಪಟ್ಟಂತಹ ಒಂದು ಸಮಾಜ ಅಂತಂದ್ರೆ ಉಪ್ಪಾರ ಸಮಾಜ ಅಂತ ಹೇಳ್ತಾರೆ. ಯಾಕೆಂದ್ರೆ ಇಲ್ಲಿ ನಾವು ಹನ್ನೆರಡನೇ ಶತಮಾನದಲ್ಲಿ, ನಾನು ಯಾಕೆ ಹೇಳ್ತಾ ಇದ್ದೀನಿ ಮಾತಂದ್ರೆ, ಹನ್ನೆರಡನೇ ಶತಮಾನದಲ್ಲಿ ಕೋಮಟ ಭೀಮಯ್ಯ ಅಂತಕ್ಕಂಥವ್ರು ಈ ಬಸವಣ್ಣನ ಒಂದು ಬಸವಾದಿ ಶರಣರಲ್ಲಿ ಒಬ್ಬರಾಗಿರ್ತಾರೆ. ಇದರ ಜೊತೆಗೆ ನಾವು ಭಾರತದ ಸಂವಿಧಾನದಲ್ಲಿ ನಾವು ಅಂಬೇಡ್ಕರ್ ಅವರನ್ನ ನೆನೆಸ್ಕೊಳ್ತೀವಿ. ಯಾಕೆ ಅಂಬೇಡ್ಕರ್ ಅವರನ್ನ ನಾವು ನೆನೆಸ್ಕೊಳ್ತೀವಿ ಅಂದ್ರೆ, ನಮಗೆ ಸಂವಿಧಾನದ ರಚನೆಯನ್ನು ಕೊಟ್ಟಂತ ಸಂವಿಧಾನದ ಚೌಕಟ್ಟಿನೊಳಗೆ ಎಲ್ಲಾ ಕಾರ್ಯಗಳು, ಕೆಲಸಗಳು ನಡೀಬೇಕು ಅನ್ನುವಂತ.
ನಾವು ಮೆಲುಕು ಹಾಕ್ತಾ ಇರ್ಬೇಕು. ಒಂದು ಆ, ಹಾಡು ಈಗ ಒಂದು ಸೊಪ್ಪು ತಿಂದು ಬಂದ್ರೆ ಅದು ತನ್ನಷ್ಟಕ್ಕೆ ತಾನೇ ಮೆಲುಕು ಹಾಕ್ತಾ ಇರುತ್ತೆ. ಅಂದ್ರೆ ಅದರ ಅರ್ಥ ಏನಪ್ಪಾ ಅಂದ್ರೆ, ನಾನು ತಿಂದಿರ್ತಕ್ಕಂಥ ಆಹಾರವನ್ನು ಮತ್ತೆ ಜಿಗಿಬೇಕು. ಅಂದ್ರೆ ನಾವು ಹಿಂದೆ ಕಳೆದೋದಂತಹ ಘಟನೆಗಳನ್ನ, ಸುದಿನಗಳನ್ನ, ಅಂತಹ ಮಹತ್ವವಾದ ವಿಚಾರಧಾರೆಗಳನ್ನ ನಾವು ಮೆಲುಕು ಹಾಕ್ತಾ ಇರ್ಬೇಕಂದ್ರೆ, ವಿಶೇಷವಾಗಿ ನಮ್ಮ ಮುಂದಿನ ಪೀಳಿಗೆಗೆ, ನಮ್ಮ ಮಕ್ಕಳಿಗೆ ಒಂದು ದಾರಿದೀಪವಾಗಿ ಇಂತಹ ದಾರ್ಶನಿಕರು ಏನು ಬುದ್ಧ, ಬಸವ, ಅಂಬೇಡ್ಕರ್, ಹಾಗೆ ಏನು ಮಹರ್ಷಿ ವಾಲ್ಮೀಕಿ ಆಗಬಹುದು.
ಹಾಗೂ ಗಣೇಶ್ ಅವರು ಬಂದಿದ್ದಾರೆ, ಅವ್ರಿಗೂ ಸಹ ನಮಸ್ಕಾರಗಳನ್ನು ತಿಳಿಸ್ತಾ, ಸಮುದಾಯದ ಎಲ್ಲ ಸಿಗ್ತದೆ. ನೀರು ಅತ್ಯಮೂಲ್ಯವಾದಂಥದ್ದು. ಪ್ರತಿಯೊಂದು ಜೀವರಾಶಿಗೂ ನೀರು ಅತ್ಯಮೂಲ್ಯ, ಮಾನವ ಸಂಕುಲಕ್ಕೆ ಅತ್ಯಮೂಲ್ಯ ಅಂತ ಹೇಳ್ತಾ, ಈ ಒಂದು ಸಮಯದಲ್ಲಿ ನಮ್ಮ ಒಂದು ಶ ಜನಪ್ರಿಯ ಶಾಸಕರನ್ನ ನೆನೆಯ ನೆನೆದೇ ಇರೋದು ಒಂದು ಇದಾಗುತ್ತೆ. ನಮ್ಮ ಶಾಸಕ ಒಂದು ಭಗೀರಥ ಅಂತ ಹೇಳ್ಬೋದು ನಮ್ಮ ರಘುಮೂರ್ತಿ ಶಾಸಕರನ್ನ. ಪ್ರತಿಯೊಂದು ಒಂದು ಕಾರ್ಯದ.